ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Tech Boy Raam YouTube channel. ನಾನು ರಾಮಚಂದ್ರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು gruhalakshmi ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಏನಪ್ಪಾ ಅಂತಂದರೆ, gruhalakshmiಯ 11 ಮತ್ತು 12ನೇ ಕಂತಿನ ಹಣ ಯಾರು ಕೂಡ ಬಂದಿಲ್ಲ. ಕೆಲವು ಜನಗಳಿಗೆ ಬಂದಿದೆ, ಇನ್ನು ಕೆಲವು ಜನಗಳಿಗೆ, ಕೆಲವು ಅಂದ್ರಲ್ಲ ತುಂಬ ಜನಗಳಿಗೆ ಹಣ ಬಂದಿಲ್ಲ. ಸೊ ಹಾಗಾಗಿ ಎಲ್ಲರೂ ಕೂಡ ಗೊಂದಲಕ್ಕೀಡಾಗ್ತಾ ಇದ್ದಾರೆ. ನಮಗೆ ಹಣ ಬರುತ್ತಾ ಬರಲ್ವಾ, ಅಥವಾ gruhalakshmi ಬಂದಾಯ್ತಾ, ಅಥವಾ gruhalakshmi ಇನ್ನು ಮುಂದೆ ನಮಗೆ ಹಣ ನೀಡೋದೇ ಇಲ್ವಾ, ಈ ಎಲ್ಲ ಗೊಂದಲಗಳು ಎಲ್ಲರಲ್ಲೂ ಕೂಡ ಸಹಜವಾಗಿ ಇದೆ ಅಂತಲೇ ಹೇಳ್ಬೋದು. ಸೊ ಅದಕ್ಕೋಸ್ಕರ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಎಲ್ಲ ನಿಮ್ಮ ಡೌಟ್ಗಳಿಗೆ ನಾನು ಕ್ಲಿಯರ್ನ ಮಾಡ್ತಾ ಹೋಗ್ತೀನಿ. ಅದಕ್ಕೋಸ್ಕರ ವಿಡಿಯೋ ನೀವು ಸ್ಕಿಪ್ ಮಾಡದೆ ಸ್ಟಾರ್ಟಿಂಗ್ ಹಿಡಿದು ಎಂಡ್ವರೆಗೆ ಫುಲ್ ವಿಡಿಯೋ ನೋಡಿದರೆ ಮಾತ್ರ ನಿಮಗೆ ಇನ್ಫಾರ್ಮೇಷನ್ ತಿಳಿಯುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸ್ಕಿಪ್ ಮಾಡಿ ನೋಡಿದರೆ ಅರ್ಧಂಬರ್ಧ ಇನ್ಫಾರ್ಮೇಷನ್ ನಿಮಗೆ ತಿಳಿಯುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಅದಕ್ಕೋಸ್ಕರ ವಿಡಿಯೋನ ಫುಲ್ ನೋಡಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ಹಾಗೆ ಯಾರೆಲ್ಲ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಆಲ್ ಅಂತ ಒತ್ತಿ. ನೀವು ಆಲ್ ಅಂತ ಒತ್ತಿಂದ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ಮೊದಲು ನಿಮಗೆ ಬಂದು ತಲುಪುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದಾರೆ ಎಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದ ಅಂತ ತಿಳಿಸ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಎಸ್, ನಿಮಗೆ ಇನ್ನು ಮುಂದೆ gruhalakshmi ಹಣ ಬರಲ್ಲ. ಸೊ gruhalakshmi ಹಣ ಬಂದಾಗಿದೆ ಹೀಗಂತ ಎಲ್ಲ ಕಡೆ ಸ್ವಲ್ಪ ಸುದ್ದಿ ಕೂಡ ಆಗ್ತಾ ಇದೆ. ಸೊ ಇನ್ನೇನು ಕೆಲವರು ಏನು ಹೇಳ್ತಾರೆ ಅಂತಂದ್ರೆ, ಈಗ ಅವರು MP election ಸೋತ ಕಾರಣ ಈ 5 ಗ್ಯಾರಂಟಿಗಳನ್ನ ಬಂದ್ ಮಾಡ್ತಾ ಇದ್ದಾರೆ ಅಂತ ಕೆಲವರು ಅನ್ಕೋತಾ ಇದ್ದಾರೆ. ಯಾಕಂತಂದ್ರೆ 7 ತಿಂಗಳಿಂದ ಆಯಿತು 2000 gruhalakshmi ಹಣ ಬಂದಿಲ್ಲ. ಸೊ ಹಾಗಾದ್ರೆ ಇನ್ನು ಮುಂದೆ ಈ 2000 ಹಣ ನಮಗೆ ಸಿಗುತ್ತಾ ಸಿಗಲ್ವಾ ಅನ್ನೋದೆಲ್ಲ ಕೂಡ ಗೊಂದಲಕ್ಕೀಡಾಗಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಯಾಕೆ ಈ ರೀತಿ ಲೇಟ್ ಆಗ್ತದೆ ಅಂತ ಅವರು ಒಂದು ಮಾಹಿತಿನ ಕೊಟ್ಟಿದ್ದಾರೆ. ಸೊ ಯಾಕೆ ಈ ರೀತಿ ಲೇಟ್ ಮಾಡಿ ನಾವು ಹಣವನ್ನು ಬಿಡ್ತಾ ಇದ್ದೀವಿ ಅಂತಂದ್ರೆ, ಇದರಲ್ಲಿ ಒಂದು ವಿಷಯ ಏನಪ್ಪಾ ಅಂತಂದ್ರೆ, ಜನಗಳಿಗೆ ನಾನು ತಿಳಿಸ್ಬೇಕು ಅನ್ನೋದು ಏನಪ್ಪಾ ಅಂತಂದ್ರೆ, ಈ ಒಂದು gruhalakshmiಗೆ ಹಾಕಿದಂಥ ಅರ್ಜಿಗಳಲ್ಲಿ ಸುಮಾರು ಅರ್ಜಿಗಳೇನಾಗಿದೆ ಅಂತಂದ್ರೆ ಇಲ್ಲಿಗಲ್ ಅಂತಂದ್ರೆ ಅವರು ಈ ಒಂದು ರೇಷನ್ ಕಾರ್ಡ್ಗೆ ಅರ್ಹರಲ್ಲ ನೋಡಿ, ಅಥವಾ ಈ gruhalakshmiಗೆ ಅರ್ಹರಲ್ಲ ನೋಡಿ, ಅವರು ಫೇಕ್ ಡಾಕ್ಯುಮೆಂಟ್ಗಳನ್ನ ಕೊಟ್ಬಿಟ್ಟು ಈ gruhalakshmi ಅರ್ಜಿನ ಹಾಕಿದ್ದಾರೆ. ಸೊ ಅಂಥವು ದುರ್ಬಳಕೆ ಆಗ್ತದೆ, ಈ 2000 ಹಣ ದುರ್ಬಳಕೆ ಆಗ್ತದೆ ಅಂತ ಅವ್ರ ಹತ್ರ ಕಂಪ್ಲೇಂಟ್ ಹೋಗಿದೆ. ಸೊ ಹಾಗಾಗಿ ಅವ್ರು ಏನು ಮಾಡ್ತಾರೆ ಅಂತ ಎಲ್ಲವನ್ನ ರೀಚೆಕ್ ಮಾಡ್ತಾ ಇದ್ದಾರೆ. ಸೊ ಎಲ್ಲ ಡಾಕ್ಯುಮೆಂಟ್ಗಳು ಸರಿಯಾಗಿದೆಯಾ, ಅಥವಾ ಇದು ಒರಿಜಿನಲ್ ಡಾಕ್ಯುಮೆಂಟಾ, ಅಥವಾ ಯಾರಾದರೂ ಫೇಕ್ ಹಾಕಿದಾರಾ, ಅಥವಾ ಯಾರಾದರೂ ನಕಲಿ ಡಾಕ್ಯುಮೆಂಟ್ಸನ್ನು ಕೊಟ್ಟಿದ್ದಾರಾ. ಸೊ ಇವೆಲ್ಲವನ್ನ ಚೆಕ್ ಮಾಡ್ಕೊಂಡ್ಬಿಟ್ಟು ಯಾರ್ಯಾರ ಹತ್ರ ಒರಿಜಿನಲ್ ಇದೆಯೋ, ಯಾರ್ಯಾರ ರೇಷನ್ ಕಾರ್ಡ್ ಒರಿಜಿನಲ್ ಇದೆಯೋ, ಯಾರ್ಯಾರ ಡಾಕ್ಯುಮೆಂಟ್ ಎಲ್ಲ ಸರಿಯಾಗಿದೆಯೋ ಅವರ ಖಾತೆಗೆ ಏನಿದೆ 2000 ಹಣ ಅವರು ಹಾಕ್ತಿದ್ದಾರೆ. ಸೊ ಹೀಗಾಗಿ 60% ಇನ್ನೂ ಜನಗಳಿಗೆ ಅವರು ಹಣ ಹಾಕಿಲ್ಲ. ಸೊ ಈ ಎಲ್ಲ ಚೆಕ್ಕನ್ನು ಅವ್ರು ಮಾಡಿಬಿಟ್ಟು ಸರಿಯಾಗಿದ್ದರೆ ಮಾತ್ರ ನಿಮಗೆ ನಾವು 2000 ಹಣನ ಹಾಕ್ತೀವಿ ಅಂತ ಅವರು ಹೇಳ್ತಿದ್ದಾರೆ. ಸೊ ಹಾಗಾಗಿ ಏನಾಗ್ತದೆ ಅಂತಂದರೆ, ಈ ಒಂದು ಗೊಂದಲದಲ್ಲಿ ಇನ್ನೂ 2000 ಹಣ ಯಾರ ಖಾತೆಗಳಿಗೆ ಕೂಡ ಜಾಸ್ತಿ ಜಮೆ ಆಗ್ತಾ ಇಲ್ಲ. ಸೊ ನೀವೇನಾದರೂ ಒಂದು ವೇಳೆ ಈ ರೀತಿ ಫೇಕ್ ಡಾಕ್ಯುಮೆಂಟ್ಗಳನ್ನ ಕೊಟ್ಬಿಟ್ಟು ನೀವೇನಾದರೂ gruhalakshmi ಅರ್ಜಿನ ಹಾಕಿದ್ರೆ ನಿಮ್ಮ ಇನ್ನು ಮುಂದೆ ನಿಮ್ಗೆ ಏನಾಗಿದೆ 2000 ಹಣ ಸಿಗೋದಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಯಾರೆಲ್ಲ ಒರಿಜಿನಲ್ ಆಗಿ ಕೊಟ್ಟಿದ್ದೀರೋ ಸೊ ಅವ್ರಿಗೇನಾಗ್ತಿದೆ ಅಂತಂದರೆ 2000 ಹಣ ಬರುತ್ತೆ, ಆದರೂ ಸ್ವಲ್ಪ ತಡವಾಗಿ ಬರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಈ ಒಂದು ಗೊಂದಲದಿಂದ ಏನಾಗ್ತಿದೆ ಅಂತಂದರೆ ಸರಿಯಾಗಿ ಡಾಕ್ಯುಮೆಂಟ್ ಇದ್ದರೂ ಕೂಡ ಹಣ ಬರ್ತಾ ಇಲ್ಲ. ಹಾಗಾಗಿ ಏನು ಮಾಡ್ತಾರೆ ಅಂತಂದರೆ ಎಲ್ಲವನ್ನ ಮರುಪರಿಶೀಲನೆ ಮಾಡಿಬಿಟ್ಟು ಯಾರೆಲ್ಲ ಡಾಕ್ಯುಮೆಂಟ್ ಕರೆಕ್ಟ್ ಆಗಿದೆಯೋ, ಒರಿಜಿನಲ್ ಆಗಿದೆಯೋ ಸೊ ಅವ್ರುಗಳಿಗೆ 2000 ಹಣ ಸಿಗುತ್ತೆ. ಸೊ ಅದಕ್ಕೋಸ್ಕರ ಈ ಒಂದು ಕೆಲಸನ ಏನು ಮಾಡಿದ್ದಾರೆ ಅಂತಂದರೆ ಹೋಲ್ಡನ್ನು ಇಟ್ಟಿದ್ದಾರೆ. ಅಂದರೆ ಅವರು ಕೆಲಸ ಮಾಡ್ತಿದ್ದಾರೆ, ಸ್ವಲ್ಪ ಎಲ್ಲವನ್ನ ಚೆಕಿಂಗ್ ಮಾಡೋದ್ರಿಂದ ಇದು ಸ್ವಲ್ಪ ತಡವಾಗಿ ಹಣ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಯಾರೆಲ್ಲ ಈ ಫೇಕ್ ಡಾಕ್ಯುಮೆಂಟ್ಗಳು ಕೊಟ್ಬಿಟ್ಟು ಇಲ್ಲಿಗಲ್ ಆಗಿ ಅಂತಂದರೆ ನೀವು ರೇಷನ್ ಕಾರ್ಡ್ಗೆ ಅರ್ಹರ ನೋಡಿ, ಆದರೂ ರೇಷನ್ ಕಾರ್ಡ್ನ ತೊಗೊಂಡಿರ್ತೀರ. ಸೊ ಇಂಥವರ ಅಕೌಂಟ್ಗಳನ್ನ ಅವರು ಚೆಕ್ ಮಾಡಿಬಿಟ್ಟು ಅಂಥವರಿಗೆ ರೇಷನ್ ಕಾರ್ಡ್ ಕೂಡ ಕ್ಯಾನ್ಸಲ್ ಮಾಡ್ತಿದ್ದಾರೆ ಮತ್ತು ಈ ಗೃಹಲಕ್ಷ್ಮಿ ಹಣವನ್ನು ಕೂಡ ಅವರಿಗೆ ಕ್ಯಾನ್ಸಲ್ ಮಾಡ್ತಿದ್ದಾರೆ. ಅದಕ್ಕೋಸ್ಕರ ನಿಮಗೆ ಹಣ ಬರ್ತಾ ಇಲ್ಲ. ಯಾರೆಲ್ಲ ಒರಿಜಿನಲ್ ಡಾಕ್ಯುಮೆಂಟ್ನ ಕೊಟ್ಟಿದ್ದಾರೋ ನಿಮಗೆ ಖಂಡಿತವಾಗ್ಲೂ 2000 ಹಣ ಬರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತಿರ್ಗಾಳಿಗೂ ನಮಸ್ಕಾರ.